ಹಲೋ ಫ್ರೆಂಡ್ಸ್, ಇದು ಶುಕ್ರವಾರದ ವ್ಲಾಗು. ಶುಕ್ರವಾರ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಅಕ್ಕ ರಂಗೋಲಿ ಹಾಕ್ತಾ ಇದ್ದಾರೆ. ಇಲ್ಲಿ ಬೆಳಗ್ಗೆ ಸಾರಿಸಿ ರಂಗೋಲಿ ಹಾಕಿದ್ರೆ ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿದೆ. ಅಲ್ಲಿ ವಾತಾವರಣ ನೋಡಿ. ಮತ್ತು ಬೆಳಗ್ಗೆ ನಾಷ್ಟ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ. ನಾಷ್ಟ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ರಿ. ಆಮೇಲೆ ಮಧ್ಯಾಹ್ನ ಬೇಳೆ ಸಾಂಬಾರು ಮಾಡಿದ್ದೆ, ಆದರೆ ಶೇರ್ ಮಾಡ್ಕೊಂಡಿಲ್ಲ. ಇವು ಹಸುಗೆ, ನಮ್ಮ ಅಕ್ಕವ್ರ ಹಸುಗೆ ತುಂಬಾ ಹುಷಾರಿರಲಿಲ್ಲ. ಅದಕ್ಕೆ ನಾನು ಊರಲ್ಲಿದ್ರೂ ವೀಡಿಯೋಗಳು ಹೆಚ್ಚಾಗಿ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಯಜಮಾನ್ರು ವೀಡಿಯೋ ಮುಂದೆ ಬರಲ್ಲ ಅಂತ ಬಕ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ, ನೀನು ವೀಡಿಯೋ ಮುಂದೆ ಬರಲೇಬೇಕು ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಮಧ್ಯಾಹ್ನ ಏನು ಶೇರ್ ಮಾಡ್ಕೊಂಡಿಲ್ಲ. ಸಾಯಂಕಾಲ ಎಲ್ಲ ಕೆಲಸ ಮಾಡಿ ನಮ್ಮ ಅಕ್ಕ ಪಾಪ ಹಸು ಹತ್ರ ನೋಡಿಕೊಂಡೇ ಇದ್ಲು. ಹಸುಗೆ ಹುಲ್ಲು ತಿನ್ನಿಸೋದು, ನೀರು ಕುಡಿಸೋದು ಎಲ್ಲನೂ ಅಷ್ಟೇ, ಪ್ರತಿಯೊಂದು ಕುಡಿಸ್ಬೇಕು, ತಿನ್ನಿಸ್ಬೇಕು ಪಾಪ. ನಾವಾದರೆ ಬಾಯಿ ಬಿಟ್ಟು ಹೇಳ್ಕೊತೀರಿ ಈ ಥರ ನೋವಿದೆ ಅಂತ, ಅದು ಹೇಳ್ಕೊಳಲ್ಲ. ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ. ಫಂಕ್ಷನ್ಗೆ ಹೋಗಿದ್ರಿ, ಅವರೆಲ್ಲ ಫಂಕ್ಷನ್ನಲ್ಲಿ ತಿಂದರು. ಆದರೆ ನಾನು ಗುರುವಾರ ನಾನ್ ವೆಜ್ಜು ತಿಂದಿಲ್ಲ. ಮತ್ತೆ ಮಾರನೇ ದಿನ ಸ್ಟಾರ್ಟ್ ಮಾಡಿದ್ದೀನಿ. ಶನಿವಾರ ಬೆಳಗ್ಗೆ ಆರು ಗಂಟೆಗೆ ಎದ್ದೆ. ನಮ್ಮ ಅಕ್ಕ ಪಾಪ ನೋಡಿ ಹಸು ಹತ್ರ ಎದ್ದು ಹಸು ಹತ್ರ ಹೋಗಿದ್ದಾಳೆ. ಆಮೇಲೆ ನಾನೇ ಇವತ್ತು ಶನಿವಾರ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದೆ. ಆಮೇಲೆ ನಾಷ್ಟ ಏನೂ ಮಾಡಿಲ್ಲ, ಇನ್ನು ಟೈಮ್ ಆಗಿಬಿಟ್ಟಿತ್ತು ಅಂತ ಮ್ಯಾಗಿ ಪ್ಯಾಕೆಟ್ ತರಿಸಿ ಮ್ಯಾಗಿ ಪ್ಯಾಕೆಟ್ಗೆ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿಕೊಂಡು ಮ್ಯಾಗಿ ಮಾಡ್ತಾ ಇದ್ದೀನಿ. ನೋಡಿ, ಪೂಜೆ ಎಲ್ಲ ನಾನೇ ಮಾಡಿದೆ. ನಮ್ಮಕ್ಕ ಆಚೆ ಎಲ್ಲ ರಂಗೋಲಿ ಹಾಕಿ ಮತ್ತು ಮನೆಯೆಲ್ಲ ಒರೆಸಿ ಕೊಟ್ಟಳು. ಪೂಜೆ ಎಲ್ಲ ನಾನೇ ಮಾಡಿದೆ. ಮ್ಯಾಗಿ ಮಾಡಿಬಿಟ್ಟು ಮತ್ತೆ ಮಧ್ಯಾಹ್ನ ಮೇಲೆ ಅಡುಗೆ ಮಾಡಬೇಕು. ಆದರೆ ಇವತ್ತಿನ ವೀಡಿಯೋ ಇವತ್ತಿಗೆ ನಿಲ್ಲಿಸ್ಬಿಟ್ಟೆ, ಮತ್ತೆ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅದೇ ಈ ಥರ ಹಸುಗೆ ಹುಷಾರಿಲ್ಲ ಅಂದ್ಬಿಟ್ಟು ನಾನೆಲ್ಲೂ ವೀಡಿಯೋನೇ ಮಾಡಿಲ್ಲ. ಆದ್ರನ್ನೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ನಮ್ಮ ಅಕ್ಕನೂ ತುಂಬಾ ಬೇಜಾರಲ್ಲಿದ್ಲು, ಅದಕ್ಕೆ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ನೋಡಿ, ಇವಳಿಗೆ ಈರುಳ್ಳಿ ಟೊಮಟೊ ಏನೂ ತಿನ್ನಲ್ಲ, ಅದಕ್ಕೆ ಚಿಕ್ಕವಳಿಗೆ ಮಾತ್ರ ಬರೀ ಮ್ಯಾಗಿ ಪ್ಯಾಕೆಟ್ ಮಾತ್ರ ಹಾಕಿ ಬೇಯಿಸಿ ಕೊಟ್ಟೆ. ನಮಗೆ ಮಾತ್ರ ತರ್ ಮಾತ್ರ ತರಕಾರಿ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಇವ್ರಿಗೆ ಬರೀದೇ ಹಾಕ್ಕೊಟ್ಟಿದ್ದೆ. ಇವಳು ನಮ್ಮ ಪಕ್ಕದ ಮನೆ ಹುಡುಗಿ, ನೋಡಿ ಫ್ರೆಂಡ್ಸ್, ಮ್ಯಾಗಿ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ಫಸ್ಟ್ ಮಾಡಿದ್ಲು, ಮತ್ತೆ ಆಚೆ ಹೋಗಿ ಆಚೆಯಿಂದ ಬಂದು ಮತ್ತೆ ಫಸ್ಟಿಂದ ಮಾಡ್ತಾ ಇದ್ದಾಳೆ ಇಲ್ಲಿ. ಇದೆಲ್ಲ ರೆಡಿ ಆಯಿತು. ಇನ್ನೇನು ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ಬಿಟ್ಟೆ. ಮತ್ತೆ ಮಾರನೇ ದಿನವೇ ಸ್ಟಾರ್ಟ್ ಮಾಡಿದ್ದು. ಇದೆಲ್ಲ ಟಿಫನ್ ಎಲ್ಲ ತಿನ್ಕೊಂಡು ಮತ್ತು ಅಡುಗೆ ಏನು ಮಾಡೋಕ್ಕೆ ಹೋಗಿಲ್ಲ. ಮತ್ತು ಮಧ್ಯಾಹ್ನ ಮಧ್ಯಾಹ್ನ ಅನ್ನ ರಸ ಎಲ್ಲ ಮಾಡ್ಕೊಂಡಿದ್ರಿ. ಮತ್ತು ರಾತ್ರಿಗೆ ನಮ್ಮ ಅತ್ತಿಗೆ ನಮ್ಮ ಅಣ್ಣ ನಮ್ಮಣ್ಣ ಬಂದರು. ರಾತ್ರಿಗೆ ಊಟಕ್ಕೆ ಅಲ್ಲಿಗೆ ಬನ್ನಿರಿ ಅಂತ ಹೇಳಿದ್ರು. ಆದರೆ ನಾನು ವೀಡಿಯೋ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ. ಮತ್ತೆ ಬರೋ ದಿನ ಭಾನುವಾರ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ಬೆಳಗ್ಗೆ ಅಂದರೆ ಎಲ್ಲ ಮಧ್ಯಾಹ್ನ ಟಿಫನ್ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದೆ. ನೋಡಿ, ನಮ್ಮಪ್ಪ ಹಸುಗೆ ತಿನ್ನಿಸ್ತಾ ಇದ್ದಾರೆ. ನಮ್ಮಕ್ಕ ಕಸ ಗುಡಿಸ್ತಾ ಇದ್ರು ಅಂತ ನಮ್ಮಪ್ಪನೇ ತಿನ್ನಿಸ್ತಾ ಇದ್ದಾರೆ. ಅದಕ್ಕೆ ತಿನ್ನೋಕ್ಕೆ ಕುಡಿಯೋಕ್ಕೂ ಆಗ್ತಾಯಿಲ್ಲ. ಅದು ಏನಾಗಿದೆ ಅಂತಲೇ ಗೊತ್ತಾಗಿಲ್ಲ. ಆದರೆ ನಾವಾದರೆ ಮನುಷ್ಯರು ಬಾಯಿ ಬಿಟ್ಟು ಹೇಳ್ಕೊತೀರಿ ಏನು ನೋವಿದೆ ಅಂತ. ಆದರೆ ಅದಕ್ಕೆ ಮಾತ್ರ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ನೀವೇ ನೋಡಬೇಕು ಬೇಕು ಅಂದರೆ. ಕಣ್ಣೀರು ಅದಾಗದೇ ಬರ್ತಾ ಇದೆ. ಎಷ್ಟು ಕ ಎಷ್ಟು ಹತ್ತಿದೆ ಅಂದರೆ ತುಂಬಾ ಅಳ್ತಾ ಇದೆ. ನೀರು ನೋಡಿ ಕೆಳಗಡೆ ಒದ್ದೆಯಾಗಿದೆ. ತುಂಬಾ ಬೇಜಾರಾಗುತ್ತೆ. ನಮ್ಮ ಅಕ್ಕಗಂತೂ ತುಂಬಾ ಬೇಜಾರಾಗಿತ್ತು. ಊರಿಗೆ ಬಂದಮೇಲೆ ನಾವು ವಾಪಸ್ ಊರಿಗೆ ಬಂದಮೇಲೆ ನಮ್ಮ ಅಕ್ಕ ಫೋನ್ ಮಾಡಿದರು, ಹಸು ಸತ್ತೋಯ್ತು ಅಂತ. ನಮಗಂತೂ ತುಂಬಾ ಬೇಜಾರಾಯಿತು. ಎಷ್ಟು ಕಷ್ಟ ಬಿದೆ ಬಿದ್ದಿದೆ. ಶನಿವಾರ ಶುಕ್ರವಾರ ಶುಕ್ರವಾರ ಸ್ವಲ್ಪ ಚೆನ್ನಾಗಿತ್ತು. ಮತ್ತು ಶನಿವಾರ ಭಾನುವಾರ ತುಂಬಾ ಅದಕ್ಕೇನಾಗಿದೆ ಅಂತಲೇ ಗೊತ್ತಿಲ್ಲ. ಡಾಕ್ಟ್ರು ಬ್ಲಡ್ ಚೆಕಪ್ಗೆ ಕೊಡಬೇಕು ಅಂತ ಹೇಳಿದರು. ಬ್ಲಡ್ ಚೆಕಪ್ಗೆ ಸೋಮವಾರ ಭಾನುವಾರ ರಜೆ ಇರುತ್ತೆ, ಸೋಮವಾರ ಬೆಳಗ್ಗೆ ಹೋಗಿ ಬ್ಲಡ್ ಚೆಕಪ್ ಮಾಡಿಸಿ ಅಂತ ಹೇಳಿದರು. ಆದರೆ ಬ್ಲಡ್ ಚೆಕಪ್ ಮಾಡ್ಸೋಕ್ಕೋಸ್ಕ ಗೋಸ್ಕರನೇ ನಮ್ಮ ಅಕ್ಕ ಮಗ ಊರಲ್ಲಿ ಇದ್ದ. ಆದರೆ ಅದು ಬೆಳಗ್ಗೆನೇ ಮಧ್ಯಾಹ್ನ ಅಷ್ಟೊತ್ತಿಗೆ ಸತ್ತೋಗಿದೆ.
ಅಲ್ಲ, ಹೇಳ್ಬಿಟ್ಟು ಹೋಗೋಣ ನಡಿ.
ಫ್ರೆಂಡ್ಸ್, ನಾವಿನ್ನು ಊರಿಗೆ ಹೊರಡಬೇಕು. ಅದಕ್ಕೆ ಎಲ್ಲ ಲಗೇಜೆಲ್ಲ ಎತ್ತಿಕ್ಬಿಟ್ಟು ನಮ್ಮ ಅತ್ತಿಗೆಗೆ ನಮ್ಮ ಅಣ್ಣ ಮಗಿಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬರ್ತಾ ಇದ್ದೀರಿ.
ಗೊತ್ತಮ್ಮ, ಬಾಯ್ ಬಾಯ್. ಹೋಗು.
ಚೆಲ್ಲಾಗಿದ್ರೆ ಹಂಗ ಇಟ್ಟಿದ್ರೆ
ಚಲಲ್ಲ ಚಲಲ್ಲ.
ಬರಲ್ಲ, ಅದು ಕದ್ಲಲ್ಲ
ತಾತ
ರೀ. ಅಕಸ್ಮಾತ್ ಬಿಟ್ಬಿಟ್ರೆ ಇದು
ಏನು ಬೀಳಲ್ಲ ಬಿಡೆ.
ಎಲ್ಲಿಕ್ಕಿದ್ದೀರ?
ಅದು ಬಿದ್ದು ಬಿಡುತ್ತೆ.
ಬೀಳಲ್ಲ ಬಿಡಮ್ಮ.
ಬಾ. ಬಟನ್.
ಇನ್ನೇನು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡಿದ್ರಿ. ನಾಲ್ಕು ದಿನ ಇದ್ರಿ. ಬೇಜಾರಾಗುತ್ತೆ, ವಾಪಸ್ ಹೋಗ್ತಾ ಇದ್ದೀರಿ. ನಮ್ಮ ಯಜಮಾನ್ರಿಗೆ ನನಗೆ ಬೇಜಾರಾಗ್ತಾಯಿದೆ, ಇನ್ನೂ ಎರಡು ದಿನ ಇರಬೇಕು ಅಂದರೆ. ಇನ್ನೂ ರಜೆ ಬರುತ್ತಲ್ಲ, ಆವಾಗ ಎಲ್ಲ ಕೆಲಸ ರಜೆ ಸಿಕ್ಕಿದ್ರೆ ಬರೋಣ ಬಾ ಮತ್ತೆ ಅಂದರು. ಹಸುದು ಬೇರೆ ಬೇಜಾರು, ತುಂಬಾ ಬೇಜಾರಾಗುತ್ತೆ. ನಾನು ಬಂದಿದ್ದ ತಕ್ಷಣವೇ ಮತ್ತೆ ಫೋನ್ ಮಾಡಿದೆ ಸಾಯಂಕಾಲ. ಪರವಾಗಿಲ್ಲ, ತಿನ್ನಿಸ್ಲೇಬೇಕು, ಕುಡಿಸ್ಲೇಬೇಕು, ನೀರನ್ನು ಕುಡಿಸಬೇಕು, ಕುಡ್ತಿನೂ ಅಷ್ಟೇ ಕುಡಿಸ್ಲೇಬೇಕು ಅಂತ ಹೇಳಿದ್ರು. ಮತ್ತೆ ಮಾರನೇ ದಿನ ಫೋನ್ ಮಾಡಿದ್ರೆ ಸತ್ತೋಯ್ತು ಅಂತ ಹೇಳಿದ್ರು. ತುಂಬಾ ಬೇಜಾರಾಯಿತು. ಮತ್ತು ಲಗೇಜೆಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕ ಅಕ್ಕಿ, ಬೇಳೆ, ಹಸಿಟ್ಟು ಎಲ್ಲ ಪ್ಯಾಕ್ ಮಾಡಿದರು. ಊಟದ ಮನೆಯಿಂದ ಬಂದರೆ ಎರಡನೇ ತಾಯಿ ಅಂದ್ರೇ ಅಕ್ಕ ಎಲ್ಲ ಪ್ಯಾಕ್ ಮಾಡಿದ್ಲು. ಇಲ್ಲಿ ಸಿಟಿ, ನಮ್ಮದು ಸಿಟಿ ಥರನೇ ಎಲ್ಲ ಕಾಸು ಕೊಟ್ಟು ತಗೊಳ್ಲೇಬೇಕು. ನಾವು ಹಸಿಟ್ಟು ಕೂಡ ತಗೊತೀರಿ. ನಮ್ಮ ಅಕ್ಕ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟಿದ್ದರು. ಹಾಗೂ ಹಿಂಗೆ ಮನೆಗೆ ಬಂದ್ರಿ ಫ್ರೆಂಡ್ಸ್. ನೋಡಿ ಲಗೇಜ್ ಎಲ್ಲ ಎತ್ತಿಕ್ತಾ ಇದ್ದೀರಿ. ನಾವು ಬರೋಷ್ಟೊತ್ತಿಗೆ ಆರು ಗಂಟೆ ಆಯಿತು. Okay friends, bye bye, next ವೀಡಿಯೋದಲ್ಲಿ ಸಿಗ್ತೀನಿ.